ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾನು ಚಿಕ್ಕಪೇಟೆಗೆ ಹೋಗಿದ್ದೆ. ಚಿಕ್ಕಪೇಟೆ ಒಳಗಡೆ ನಾನು ಸೀರೆ ತೊಗೊಂಡು ಬಂದಿದ್ದೆ, ಸಿಫಾನು ಮತ್ತು ಕ್ರೇಪು, ಕಾಟನ್ನು. ಯಾಕಂದರೆ ಈಗ ಶ್ರಾವಣ ಸ್ಟಾರ್ಟ್ ಆಗಿದೆಯಲ್ಲ, ಆಮೇಲೆ ಶ್ರಾವಣದಲ್ಲಿ ಗಣಪತಿ ಹಬ್ಬ ಬರುತ್ತೆ, ದಸರಾ, ದೀಪಾವಳಿಗೆ ನನ್ನ ಮನೇಲಿ ಬಂದವರಿಗೆ ಕುಂಕುಮಕ್ಕಂತ ಅಂದ್ಬಿಟ್ಟು ಸೀರೆನೂ ಗಿಫ್ಟಾಗಿ ಕೊಡ್ತಾ ಇರ್ತೀನಿ. ಈಗ ಆಗಿಬಿಟ್ಟು ಸೀರೆ ಬೇಕಾಗಿತ್ತು, ತೊಗೊಂಬರಕ್ಕೆ ಹೋಗಿದ್ದೆ. ನಾನು ಫುಲ್ಲು ವಿಡಿಯೋನ ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ, ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿದ್ದೀನಿ. ಯಾರಾದರೂ ನನ್ನ ಇನ್ಸ್ಟಾಗ್ರಾಮ್ ಪೇಜು ಫಾಲೋ ಮಾಡಲಿಲ್ಲ ಅಂದರೆ ಈಗಲೇ ಹೋಗಿಬಿಟ್ಟು ಫಾಲೋ ಮಾಡಿ. ಅದರಲ್ಲಿ ಕೂಡ ನಾನು ಯೂಟ್ಯೂಬಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಹಾಕೋದು, ಬಟ್ ಇನ್ಸ್ಟಾಗ್ರಾಮಲ್ಲಿ ನಾನು ಹಾಕ್ತಾ ಇರ್ತೀನಿ. ನೀವು ನೋಡಿ, ಇದರಲ್ಲಿ ಯಾವುದಾದ್ರೂ ನಿಮಗೆ ಇಷ್ಟ ಅಂತಂದರೆ ನನ್ನ ಕಮೆಂಟ್ಸ್ ಹೇಳಿ, ನಾನು ಅದರ ರೇಟ್ ಕೂಡ ಹೇಳ್ತೀನಿ.
ಈಗ ನಾನು ಒಂದೊಂದಾಗಿ ನಿಮಗೆ ಸೀರೆ ತೋರಿಸ್ತೀನಿ. ನಾನು ತೊಗೊಂಡಿದ್ದು ಜಾಸ್ತಿ ಸಿಫೋನೇ ತೊಗೊಂಡಿದ್ದೆ. ಸಿಫೋನ್ ಬಟ್ಟೆ ಒಳಗಡೆ ಈ ಥರ 3 ಕಲರ್ ಇತ್ತು, ಒಳಗಡೆ ಫ್ಲವರ್ಸ್ ಬಂದಿತ್ತು, ಹಾಗೆ ಆ ಕಡೆ ಈ ಕಡೆ ವೈಟು ಕಾಂಬಿನೇಷನು ವಿತ್ ಬ್ಲೌಸ್ ಕೂಡ ಇದೆ. ನಾನು ಸ್ವಲ್ಪ ಸಿಫೋನ್ ಆದರೆ ಗಿಫ್ಟ್ ಕೊಡೋಕ್ಕೆ ಚೆನ್ನಾಗಾಗುತ್ತೆ ಅಂತ ಮನೆಯಲ್ಲಿನೂ ಕೂಡ ಡೈಲಿ ವೇರು, ಆಫೀಸ್ಗೆ ಹೋಗೋರು ಈ ಥರ ಸಾಫ್ಟು ಡೈಲಿ ಹಾಕ್ಕೊಂಡ್ರೆ ಸೀರೆ ನಾವು ವೇರ್ ಮಾಡಿವಿಲ್ಲಪ್ಪ ಅಂದರೆ ಆ ಥರ ಫೀಲ್ ಬರುತ್ತೆ. ಯಾಕಂದರೆ ಆಫೀಸ್ಗೆ ಹೋಗೋರ್ಗೆ ಏನಾಗುತ್ತೆ, ಲೈಟ್ ವೇಟ್ ಇರಬೇಕು. ಇದು ಕೂಡ ನಾನು ಬ್ಲ್ಯಾಕು ತೊಗೊಂಡೆ. ಬ್ಲ್ಯಾಕು ಈಗ ಕುಂಕುಮಕ್ಕೆ, ಅರ್ಶಿನ ಕುಂಕುಮ ಬಂದವ್ರಿಗೆಲ್ಲ ನಾನು ಗಿಫ್ಟಾಗಿ ಕೊಡೋಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಸೈಡು ನಾವು ಬ್ಲ್ಯಾಕ್ ಸೀರೆ ಕೊಡಲ್ಲ. ಇಲ್ಲಿ ಬೆಂಗಳೂರು ಸೈಡ್ ಅವ್ರಿಗೆ ಗೊತ್ತಿಲ್ಲ ನನಗೆ ಕೊಡ್ತಾರೋ ಇಲ್ಲೋ, ನಾವು ಮಾತ್ರ ಕೊಡಲ್ಲ. ಹೀಗಾಗ್ಬಿಟ್ಟು ಇದನ್ನೊಂದು ನಾನು ಇಟ್ಕೊಂಡೆ ಇರಲಿ ಅಂತ, ಚೆನ್ನಾಗಿದೆ ಇದು. ಇವೆಲ್ಲ ಸೀರೆ ಹೇಳಬೇಕಪ್ಪ ಅಂದರೆ ನಮ್ಮ ಕಸಿನ್ ಬ್ರದರು ಬಸವಣ್ಣ ಅಂತ ಇದ್ದಾನೆ, ಅವ ಊರಲ್ಲಿ ಒಂದು ಸೀರೆ ಶಾಪ್ ಇದೆ, ಅವ ಹೋಗಿ ತೊಗೊಂಡು ಅಲ್ಲೆಲ್ಲ ಮಾರ್ತಾ ಇರ್ತಾನೆ. ಅವಾಗೆ ಅವನ ಜೊತೆನೇ ನಾನು ಹೋಗಿಬಿಟ್ಟು ಚಿಕ್ಕಪೇಟೆ ಒಳಗಡೆನೆ ನನಗೆ ಬೇಕೇ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು 10 ಸ್ಯಾರಿ ತೊಗೊಂಡು ಬಂದೆ. ನಿಮಗೂ ಸ್ವಲ್ಪ ತೋರಿಸ್ಬೇಕು ನಮ್ಮ ಸಬ್ಸ್ಕ್ರೈಬಿಗೆ ಅಂತ ವಿಡಿಯೋ ಮಾಡಿದ್ದೇನೆ. ಇದನ್ನು ವೈಟು ನನಗೆ ಇಷ್ಟ ಆಯಿತು, ಗ್ರೇ ಕಲರ್ ಕಾಂಬಿನೇಷನ್ದು ನನ್ನ ಹತ್ರ ಇರಲಿಲ್ಲ, ಹೀಗಾಗ್ಬಿಟ್ಟು ಈ ಸೀರೆನೂ ನಾನೇ ತೊಗೊಂಡೆ. ಆಮೇಲೆ ಇದನ್ನು ನೋಡಿ ಕೋಚಂಪಲ್ಲಿ ಥರ ಇದೆ, ಇದನ್ನು ಬ್ಲ್ಯಾಕು ಕೂಡ ನಾನೇ ತೊಗೊಂಡೆ. ಹೇಳ್ಬೇಕಪ್ಪ ಅಂದರೆ ನಾನು 4 ಸೀರೆ ನಾನೇ ತೊಗೊಂಡೆ. ಇಲ್ಲಿ ಎಲ್ಲ ಬೇರೆ ಬೇರೆ ಕಲರ್ ಇರೋರು ಗಿಫ್ಟ್ ಕೊಡೋಕ್ಕೆ ಅಂತ ಇಟ್ಕೊಂಡೆ. ಇದು ನೋಡಿ ನನಗೆ ಬ್ಲ್ಯಾಕ್ ಕಾಂಬಿನೇಷನ್ದು ಒಳಗಡೆ ಈ ಥರ ಫ್ಲವರ್ ಡಿಸೈನ್ದು ಬ್ಲೌಸ್ ಕೂಡ ಕೊಟ್ಟಿದ್ದಾರೆ, ಲೈನಿಂಗ್ದು ಈ ಥರ ಈಗ ಟ್ರೆಂಡ್ ನಡೀತಾ ಇದೆ, ಹೀಗಾಗ್ಬಿಟ್ಟು ಅದನ್ನು ನಾನು ತೊಗೊಂಡೆ. ಇದು ಮಾತ್ರ ಎಷ್ಟು ಸಾಫ್ಟು ಇತ್ತು ಅಂದರೆ ಅಷ್ಟು ಸಾಫ್ಟು ಮಟೀರಿಯಲ್ ಸೀರೆ ಇದು. ಕಾಂಬಿನೇಷನ್ ನೋಡಿ, ಪಿಂಕ್ ಇದೆ, ಬ್ಲ್ಯಾಕ್ ಇದೆ, ಆರೆಂಜ್ ಫ್ಲವರ್ ಬಂದಿದೆ, ತುಂಬ ಇಷ್ಟ ಆಯಿತು. ಬಟ್ ಅದನ್ನು ಇಟ್ಟಿದ್ದೀನಿ ಗಿಫ್ಟ್ ಕೊಡೋಕ್ಕೆ ಅಂತ. ಇದೊಂದು ತೊಗೊಂಡ್ಬಂದಿದ್ದ ನಮ್ಮಣ್ಣ, ಇದನ್ನು ಕೂಡ ನಾವು ಚಿಕ್ಕಪೇಟೆ ಒಳಗಡೆ ತೊಗೊಂಡಿವಿ. ಇದರಲ್ಲಿ ಯಾವುದಾದ್ರೂ ಇಷ್ಟವಾದರೆ ನನಗೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.